ನನ್ನ ಬಂಗಾರ, ಮಲ್ಕೊ ಅಮ್ಮ ಚೆನ್ನಾಗಿ. ಯಾಕೋ ನಿದ್ದೆನೇ ಬರ್ತಾ ಇಲ್ಲ. ಅಮ್ಮನಿಗೊಂಚೂರು ಹೆಲ್ಪ್ ಮಾಡೋಣ. ಪಾಪ ಅಮ್ಮನೇ ಐದು ಗಂಟೆ ಕೇಳ್ತಾಳೆ. ಇವಾಗ ಟೈಮು ಹ್ಞೂ ನಾಲ್ಕು ಗಂಟೆ ಆಗಿದೆ. ನಾನೇ ಎದ್ದು ಒಂದು ಸ್ವಲ್ಪ ಕಸ ಗಿಸ ಗುಡಿಸಿ ರಂಗೋಲಿ ಅದು ಹಾಕ್ತೀನಿ. ಈಗ ಬೇರೆ ಮಾನಮೆ ಹಬ್ಬ ಸ್ಟಾರ್ಟ್ ಆಯಿತು. ಇನ್ನು ಬನ್ನಿ ಗಿಡಕ್ಕೆ ಬೇರೆ ಹೋಗಬೇಕು ನಾಳೆಯಿಂದ. ನೋಡೋಣ. ಅಯ್ಯೋ, ಸೌಂಡ್ ಮಾಡಬಾರ್ದಂತೀನಿ, ಸೌಂಡ್ ಆಗೇ ಬಿಡುತ್ತೆ. ನನ್ನ ತಂಗಿ ಎದ್ದು ಹೋಗ್ಬಿಡ್ತಾಳೆ. ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಕುಡಿತೀನಿ. ಟೀ ಕುಡಿದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಶ್ರೀಕಾರಣಿ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಚಕ್ರ ಸೂಸಿತನೇ ಆತ್ಮಾಯ ದೇವಾಯ ಆರಾಧನೆ. ಕರೆದರೆ ಬರುವ ಲಕುಮಿಯ ಮನ ಕಲಕುತ್ತಲಿರುವ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ. ಯಾರವ್ವ ಇಷ್ಟೊತ್ತಿನಾಗ ಎದ್ದು ದೇವ್ರ ಪೂಜೆ? ಪಕ್ಕದ ಮನೆಯವ್ರು ಇರ್ಬೇಕಾ? ನಂಗೆ ನಮ್ಮ ಮನೇಲಿ ಉದ್ದಿನ ಕಡ್ಡಿ ವಾಸನೆ ಬರ್ತಾ ಇದೆ ಅನಿಸ್ತಾ ಇದೆ. ಹ್ಞೂ ನೋಡಿ ಬರ್ತೀನಿ ಇರು. ಯಾಕೋ ಈಗಷ್ಟು ಟೈಮು? ಐದು ಗಂಟೆ ಆಯಿತು. ಇಷ್ಟು ಲಘು ಎದ್ದು ಯಾರು ಪೂಜೆ ಮಾಡ್ತಾವ್ರಪ್ಪ? ಅಯ್ಯೋ, ನನ್ನ ಮಗಳು ಏನು ಇಷ್ಟು ಲಘು ಎದ್ದು ಪೂಜೆ? ದೇವ್ರ ಮುಂದೆ ದೀಪ, ಮನೆ ಏನು ತಳ ತಳ ಅಂತ ಇದೆಯಲ್ಲಪ್ಪ. ಅಯ್ಯೋ ದೇವ್ರೇ, ಮಗಳೇ, ಏನಮ್ಮ ಇಷ್ಟು ಬೇಗ ಎದ್ದಿದ್ಯಾ? ಅಲ್ಲ ಏನಿದು? ಅಲ್ಲ ಏನಂತ ಇದು? ಅಮ್ಮ, ಮೊದಲು ಮುಖ ತೊಳ್ಕೊಂಬ, ಮಂಗಳಾರತಿ ತಗೋವಂತೆ. ಇಲ್ಲಮ್ಮ, ನಾನು ಸ್ನಾನ ಮಾಡದೆ ಮಂಗಳಾರತಿ ತಗೊಳ್ಳಲ್ಲ, ಆಮೇಲೆ ನಾನು ತಗೋತೇನೆ, ನೀನು ತಗೊಂಡಿಡು. ಹ್ಞೂ ಸರಿನಮ್ಮ. ಅಲ್ಲಮ್ಮ, ಇಷ್ಟು ಬೆಳೆ ಬೆಳಿಗ್ಗೆ ಯಾಕೆದ್ದು ಇಷ್ಟೆಲ್ಲ ಮಾಡಿದ್ಯಾ?
ಅಮ್ಮ, ಇವತ್ತಿನ ನವರಾತ್ರಿ ಅಲ್ವಾ, ದಸರಾ ಹಬ್ಬ ಚಾಲು ಆಯಿತು. ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿದೆ ಅಮ್ಮ. ಅಮ್ಮ, ಬ್ರಾಹ್ಮಣಿ ಮುಹೂರ್ತದಲ್ಲಿ ನಾವು ಎದ್ಬಿಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದ್ರೆ ದೇವರು ನಮಗೆಲ್ಲ ಆಶೀರ್ವಾದ ಮಾಡ್ತಾನಂತೆ, ಹ್ಞೂ ಅಸ್ತು ಅಂತಾನಂತೆ. ಅದಕ್ಕೆ ನಾನು ಬೇಗ ನಾಲ್ಕು ಗಂಟೆಗೆ ಎಚ್ಚರ ಆಯಿತಾ, ಎದ್ದು ಪೂಜೆ ಮಾಡಿದೆ ಅಮ್ಮ. ಸರಿ, ಇವಾಗ ಟೈಮು ಆರು ಗಂಟೆ ಆಗಿದೆ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನೀನು ಏನಾದರೂ ಅಡುಗೆ ಮಾಡಮ್ಮ. ಇರಮ್ಮ, ನೀನು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಹೋಗಿ ಬಾಗ್ಲಾಗೆಲ್ಲ ಎಲ್ಲ ಕಸ ಹೊಡ್ಕೊಂಡು ಬರ್ತೀನಿ. ಅಮ್ಮ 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 ಎಲ್ಲಿ ಹೇಳಿದ್ರು ಕೇಳ್ತಾರೆ, ಏನಾದ್ರು ಮಾಡಲಿ, ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತೀನಿ. ಅಯ್ಯೋ ದೇವ್ರೆ, ಮನೆಯೆಲ್ಲ ಏನು ತಕ ತಕ ಅಂತ ಇದೆಯಲ್ಲ. ನನ್ನ ಮಗಳು ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಬಿಟ್ಟಿದ್ದಾಳೆ. ನಾನು ಬಾಗ್ಲಾದ್ರೂ ಕಸ ಹೊಡಿತೀನಿ, ಅವಳು ರೆಡಿ ಆಗೋಷ್ಟರಲ್ಲಿ. ನನ್ನ ಮಗಳು ಮನೆ ಕಸ ಹೊಡೆದು ಮನೆ ಒರೆಸಿ ಹ್ಞೂ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಗ್ಲ ಏನು ತಳ ತಳ ಅಂತ ಇದೆ. ರಂಗೋಲಿ ಎಷ್ಟು ಚೆನ್ನಾಗಿ ಬಿಡಿಸಿದಾಳವ, ದೀಪಗಳು ಬೇರೆ ಇಟ್ಟಾಳ. ಅಯ್ಯಯ್ಯೋ, ನನ್ನ ಮಗಳು ಯಾವತ್ತೂ ಕೆಲಸ ಮಾಡಿಲ್ಲ ಹುಟ್ಟದಾಗಿಂದ, ಇವತ್ತು ಮಾಡಿರೋದು ನೋಡಿ ನಾನು ಏನೂ ಹೇಳಿಲ್ಲ, ಎಷ್ಟೆಲ್ಲ ಸಹಾಯ ಮಾಡಿದಾಳವ. ಇಷ್ಟು ದೊಡ್ಡ ಮನೆನ ಒಬ್ಬಕ್ಕೆ ಕ್ಲೀನ್ ಮಾಡಿದಾಳ. ಛೇ, ನನ್ನ ಮಗಳು ಬಂಗಾರ. ಅಮ್ಮ ಅಮ್ಮ ಅಮ್ಮ, ಓ ಮಗಳೇ. ಅಯ್ಯೋ ಬಂಗಾರ, ಅಲ್ಲಮ್ಮ, ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ದೇವ? ಇಡೀ ದೊಡ್ಡ ಮನೆಯೆಲ್ಲ ಕ್ಲೀನ್ ಮಾಡಿ ಮೇಲೆ ಕೆಳಗೆ ಎಲ್ಲ ಪರಸಿ ಒರೆಸಿ ಮನೆಯೆಲ್ಲ ಸ್ವಚ್ಛ ಮಾಡಿ, ಹಾಂ ಸ್ನಾನ ಮುಗಿಸ್ಕೊಂಡು ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಾಗಿಲು ಪೂಜೆ ಮಾಡಿ ಎಷ್ಟೆಲ್ಲ ಕೆಲಸ ಮಾಡಿದೀಯ ನನ್ನ ತಾಯಿ. ಹ್ಞೂ ಅಮ್ಮ, ನಮ್ಮನೆ ಕೆಲಸ ಮಾಡೋಕ್ಕೆ ನನಗೇನು ಹ್ಞೂ ನನಗೇನು ಇದನ್ಸ್ಲಿಲ್ಲ, ನಾನು ಮಾಡಿದ್ದೀನಿ. ಅಮ್ಮ, ಸೀತನ್ನು ಕರ್ಕೊಂಡು ಹೋಗ್ಲಾ ದೇವಸ್ಥಾನಕ್ಕೆ? ಸರಿಮ್ಮ, ಕರ್ಕೊಂಡು ಹೋಗು. ಸರಿಮ್ಮ, ಅವಳನ್ನ ಎಬ್ಬಿಸ್ಬಿಟ್ಟು ಬೇಗ ಸ್ನಾನ ಮಾಡಕ್ಕೆ ಹೇಳ್ತೀನಿ. ಆ ಸೋಂಬೇರಿ ಇನ್ನೇ ಬಿದ್ದಾಳ. ಅಮ್ಮ, ನಾನು ಈಗಲೇ ಹೇಳ್ತೀನಿ, ಅವಳಿಗೆ ಸೋಂಬೇರಿ ಗಿಂಬೇರಿ ಅಂತ ಬೈಯಕ್ಕೆ ಹೋಗ್ಬೇಡ. ಯಾಕಂದರೆ ನಾನು ಮಾಡಿದ್ದೀನಿ ಅಂತ ಅವಳಿಗೆ ಬೈಯೋದದು ಇಷ್ಟ ಆಗಲ್ಲ. ಅವಳ ಕೆಲಸನೂ ನಾನೇ ಮಾಡ್ತೀನಿ, ನನ್ನ ಕೆಲಸನೂ ಅವಳು ನಾನೇ ಮಾಡ್ತೀನಿ. ಅವಳಿಗೇನು ಹೇಳಕ್ಕೆ ಹೋಗ್ಬೇಡ, ಅವಳು ನನ್ನ ಮುದ್ದಿನ ತಂಗಿ. ನೀನು ಯಾವಾಗ ನಿನ್ನ ತಂಗಿನ ಬಿಟ್ಕೊಟ್ಟಿದೀಯ ನನ್ನ ಬಂಗಾರ, ಹೋಗು.